ಹಾಸನದ ಟ್ರಕ್ ದುರಂತದಲ್ಲಿ ಹತ್ತು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈಗ ಮೃತರ ಕುಟುಂಬಕ್ಕೆ ಭೇಟಿಯಾಗಿದ್ದಾರೆ ಎಚ್ ಡಿ ದೇವೇಗೌಡರು. ಮೃತರ ಮನೆಗೆ ಭೇಟಿಯನ್ನು ಕೊಟ್ಟಿರುವಂಥದ್ದು ಮಾಜಿ ಪ್ರಧಾನಿ ದೇವೇಗೌಡರು. ಹೊಳೆನರಸೀಪುರದ ಬಂಟರಹಳ್ಳಿ ಮೃತ ಪ್ರಭಾಕರ್ ಮನೆಗೆ ಭೇಟಿಯನ್ನು ನೀಡಿದ್ದಾರೆ. ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಪರಿಹಾರ, ಕೇಂದ್ರ ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಪರಿಹಾರ ಕೂಡ ನೀಡಲಾಗಿದೆ. ಈಗ ಜೆ ಡಿ ಎಸ್ ಕಡೆಯಿಂದ ಮೃತರ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ ಎಚ್ ಡಿ ದೇವೇಗೌಡರು. ಪರಿಹಾರದ ಹಣ ಸರಿಯಾಗಿ ಉಪಯೋಗಿಸಿಕೊಳ್ಳಿ ಅಂತ ದೇವೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಐದು, ಇನ್ನೊಂದು ಎರಡು, ಇನ್ನೊಂದು ಒಂದು, ಎಂಟು ಲಕ್ಷದಲ್ಲಿ ಜೀವನ ಕಷ್ಟ. ಎಲ್ಲ ಯುವಕರೇ ಇದ್ದರು ಅಲ್ಲಿ, ನೂರಾರು ಕನಸನ್ನು ಕಂಡಿದ್ರು. ಬಟ್ ವಿಧಿಯಾಟ ಹಿಂಗಾಗತ್ತೆ ಅಂತೇಳಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಖುಷಿಯಿಂದ ಡ್ಯಾನ್ಸ್ ಮಾಡ್ತಾಯಿದ್ರು. ಬಟ್ ಈ ರೀತಿಯಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಎಂಟು ಹತ್ತು ಲಕ್ಷದಿಂದ ಜೀವನ, ಇಡೀ ಜೀವನ ಸಾಗಿಸ್ಲಿಕ್ಕೆ ಆಗತ್ತಾ? ಸಾಧ್ಯ ಇಲ್ಲ. ಈ ಸರ್ಕಾರ ಏನು ಐದು ಲಕ್ಷ ಘೋಷಣೆ ಮಾಡಿದೆಯಲ್ಲ, ಅದನ್ನು ಇನ್ನೂ ಹೆಚ್ಚುವರಿಯಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ರೆ ಸರಿ ಇರ್ತಿತ್ತೇನೋ. ಬಟ್ ಈಗ ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಒಬ್ಬರ ಮಗನ ಮೇಲೆ ಈ ರೀತಿಯ ನೂರಾರು ಕನಸುಗಳನ್ನು ಕಟ್ಕೊಂಡಿರುವಂಥ ಫ್ಯಾಮಿಲಿ ಈಗ ಅನಾಥ ಆಗಿದೆ.